ಸುತ್ತ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನಂತ ಕೇಳಿದ್ರೆ, ಮನುಷ್ಯ ಮನುಷ್ಯತ್ವ ಅಂದರೆ ಏನು? ಒಂದು ಕನ್ನಡ ಬುಕ್ಕಿನೊಳಗೆ ಒಂದು ಪದ್ಯ ಬರ್ತದೆ, ಏನಾದರೂ ಆಗು ಮೊದಲು ಮಾನವನಾಗು, ಏನಾದರೂ ಆಗು ಮೊದಲು ಮಾನವನಾಗು, ಹಿಂದೂನಾಗು ಮುಸ್ಲಿಮ್ನಾಗು ಬೌದ್ಧನಾಗು ಕ್ರಿಸ್ತನಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗಪ್ಪ. ಈ ಜೀವನದೊಳಗೆ ಈ ಜಗದೊಳಗೆ ಹರಗುರು ಚರಮೂರ್ತಿ ವೇದಶಾಸ್ತ್ರ ಪುರಾಣ ಬೈಬಲ್ ಖುರಾನ್ ಏನು ಹೇಳ್ತದಕ್ಕೆ ಮಾನವ ಜನ್ಮ ಶ್ರೇಷ್ಠದ, ಮಾನವ ಮಹಾಂತನ, ಮಾನವ ಅದ್ಭುತನ, ಮಾನವ ಜನ್ಮ ಸಿಕ್ಕ ಬಳಿಕ ಈ ಲೋಕದೊಳಗೆ ಎಲ್ಲ ಪ್ರಾಪ್ತಿಯದ ಮುಕ್ತಿ ಸಂಬಂಧ ಮುಕ್ತಿ ಅಂತ ಹಣ ಅಂತ ಸಾರಿ ಸಾರಿ ಹರಗುರು ಚರಮೂರ್ತಿ ಹೇಳ್ತಾರೆ. ಆದರೆ ಇಷ್ಟು ಒಳ್ಳೆಯದ ಹೆಸರು, ಇಷ್ಟು ಮಹಾಂತ ಈ ಈ ಮಾನವ ಶರೀರಕ್ಕೆ ಇಷ್ಟು ದೊಡ್ಡದು ಗಿಫ್ಟು. ಅದ್ರ ಬಳಿಕ ನಮ್ಮ ಜೀವನದೊಳಗೆ ನಾವು ಯಾಗಾರ ಸ್ವಲ್ಪ ಸೋಚ್ ಮಾಡಿ ನೋಡಿದ್ರೆ ನಮ್ಮ ಜೀವನಕ್ಕೆ ನಾವು ಏನು ಬೇಕಂತ ತಿಳ್ದು ನೋಡಿದೇವೆ. ಇಳಿದಾಗ ಈ ಭೂದೊಳಗೆ ಇಡೀ ಈ ಪ್ರಪಂಚದೊಳಗೆ ಪ್ರಾಣಿ ಪಕ್ಷಿ ಜೀವಾತ್ಮ ಬೇರೆ, ಅದರೊಳಗೊಂದು ಮಾನವ ಜನ್ಮ ಜೀವಾತ್ಮ ಬೇರೆ. ಆದರೆ ಒಂದ್ಸಲ ಕುಂತು ಸೋಚ್ ಮಾಡ್ಬೇಕಾದ್ರೆ ಜೀವನಕ್ಕೆ ನಮ್ಗಿಂತಲೂ ಶ್ರೇಷ್ಠವಾದ ವಸ್ತು ಪ್ರಾಣಿ. ಪ್ರಾಣಿ ಹೆಂಡಿಗೂ ಕೆಲಸ ಕೊಡ್ತದ ಬರ್ತ ನಾವು ಮಾನವ ಬಂದಿದ್ದೇವೆ, ನಾವು ಕೆಲಸ ಏನು ಮಾಡ್ತೇವೆ, ಕೆಲಸ ನಾವು ಏನು ಮಾಡ್ಬೇಕಾಗ್ಯದ. ನಮ್ದೊಂದು ನಮ್ದೊಂದು ಕಾರ್ಯ ಸಲ್ಯಾಕ ನಮ್ಮ ಹೆಸರಿಗಾಗಿ ಮತ್ತೊಬ್ಬನ ಹೆಸರು ಖರಾಬ್ ಮಾಡಿ ಅವನಿಗೆ ನಿಂದೆ ಆಡಿ ಅವನಿಗೆ ಖರಾಬ್ ಮಾಡಿ ನಾವು ಮುಂದಕ್ಕೆ ಹೋಯ್ತೇವಲ್ಲ. ನಮ್ಮಂಥ ಪ್ರಾಣಿ ಮತ್ತೆ ಯಾರು, ನಮ್ಮಂಥ ಅಜ್ಞಾನ ಯಾರು, ನಮ್ಮಂಥ ದಲಿಂದ್ರ ಯಾರು, ನಮ್ಮಂಥ ಪಾಪಿ ಯಾರು ಜೀವನದೊಳಗೆ. ತಾ ಮಾಡುವ ಕಾರ್ಯ ಆಗಲಿಲ್ಲ ಅಂದ್ರೆ ಮಂದಿ ಮತ್ತೊಬ್ಬರ ಕೈ ಇಕ್ತೇವಿ. ಮತ್ತೊಬ್ಬರ ಕೈ ಇಕ್ಕದ ಯಾಕೆ? ತನ್ಮಲ್ ದಮ್ಮಿಲ್ಲ, ತಾ ಮಾಡೋ ತಾಕತ್ತಿಲ್ಲ, ತಮ್ಮ ಸೋಂಚಿಲ್ಲ. ಯಾವಾಗ ನಾವು ಪರಿಪೂರ್ಣ ಮಾಡುವಂತ ಇರ್ತೇವೆ, ನಾವು ಯಾವ ಹೆಸರು ಕಲಿವಿ ಲೋಕದಾಗೂ ನೆನ್ಪಿಟ್ಕೊರಿ. ಇವತ್ತಿನ ಬೋಳ ಭಾಳ ಭಾಳ ಜಡದ. ತಾವೆಲ್ಲ ಮಂದೆ ಮಾತು ಕೇಳಿ ಮಂದೆ ಮಾತು ಕೇಳಿ ಮನೆಗೆ ಎಂದು ಹೋಗ್ಬೇಡ್ರಿ. ತಿಳಿದು ನೋಡ್ರಿ, ಕರು ಮಾಡ್ರಿ. ನೀವು ಬೆಳಗ್ನ ಕುಂತು ನಾವು ಏನು ಅಂದ್ರು, ನೀವು ಬೆಳಗ್ಗೆ ಕುಂತು ಶಿವ ಶಿವ ಅನ್ರಿ, ರಾಮ ರಾಮ ಅನ್ರಿ, ಲಕ್ಷ್ಮಣ ಅನ್ರಿ, ಪಾರ್ವತಿ ಏನಂದ್ರೆ ಇವೆಲ್ಲ ಏನು ಆಗೋಲ್ಲ ಮಾತವ. ನಮ್ಮ ಜೀವ ಆಯ್ತವ, ಆಗುವ ಮಾತಿಲ್ಲ ಅಂತ ಆಯ್ತವ.
ಅದ ವಿಶ್ವಾಸ ಇನ್ಸಾನ್ ಸೆ ಬಡ, ವಿಶ್ವಾಸ ಭಗವಾನ್ ಸೆ ಬಡ, ವಿಶ್ವಾಸ ಈಶ್ವರ ಸೆ ಬಡ ಹೈ. ಇದ್ರ ಭಾಳ ಭಾಳ ಅದ, ಇಲ್ಲಂತಿಲ್ಲ. ಅಂಥ ಭಾವನೆ ಇರ್ಬೇಕಲ್ಲ, ಅಂಥ ಭಾವನೆ ಇರ್ಬೇಕಲ್ಲ, ಅಂಥ ಕರ್ಮ ಇರ್ಬೇಕಲ್ಲ. ಬಾಯಿಗೆ ರಾಮ ಬಂತು, ಬಾಯಿಗೆ ಶಿವ ಬಂತು, ಇದ್ದಿನ ಕರ್ಮ ನಾವು ಒಬ್ಬ ನಿಂದೆ ಬಿಟ್ಟಿಲ್ಲ, ಒಬ್ರು ಚುಗುಳಿ ಬಿಟ್ಟಿಲ್ಲ, ಒಬ್ರಿಗೆ ಖರ ಮಾಡೋದು ಬಿಟ್ಟಿಲ್ಲ, ಒಬ್ರು ತಿಂಬೋದು ಬಿಟ್ಟಿಲ್ಲ ಅಂದ್ರೆ ನಮ್ಮ ಜೀವನದಾಗ ಆ ಶಬ್ದ ಉಲ್ಟ ನಾವು ಬದಲ ಮಾಡ್ತೀವಿ, ಆ ದೇವ್ರಿಗೆ ನಾವು ಉಲ್ಟ ಹಾಳು ಮಾಡ್ತೀವಿ. ಮನುಷ್ಯತ್ವ ಮನುಷ್ಯತ್ವ ಅಂದ್ರೆ ಏನು? ಮನುಷ್ಯತ್ವನೇ ಭಗವಾನ್ ಸ್ವರೂಪ. ಮನುಷ್ಯತ್ವನೇ ಜೀವನದೊಳಗೆ ಒಂದು ಅದ್ಭುತ ಶಕ್ತಿಶಾಲಿ ಆತ್ಮ, ಮನುಷ್ಯತ್ವನೇ ಒಂದು ಶಕ್ತಿವಂತ ಆತ್ಮ, ಮನುಷ್ಯತ್ವನೇ ಜೀವನದೊಳಗೆ ಒಂದು ದಾರಿದೀಪ ಆಗಂಥ ವಸ್ತು, ಮನುಷ್ಯತ್ವನೇ ಜೀವನದೊಳಗೆ ಒಂದು ಗುರಿಯಾಗಿ ಗುರುವಾಗಿ ಜೀವನದೊಳಗೆ ಪ್ರೇರಣೆ ಕೊಡುವಂಥ ವಸ್ತು. ಇವತ್ತು ಇಂಥ ಜನ್ಮ ಸಿಕ್ಕ ಬಳಿಕ ನಮ್ಮ ಜೀವನದಾಗ ನಾವು ಯಾವಾಗ ನಮ್ಗೆ ಯಾಕೆ ಅಜ್ಞಾನ, ನಮ್ಗೆ ಯಾಕೆ ಅಧರ್ಮ, ನಾವು ಯಾಕೆ ಜೀವನದಾಗ ಒಂದಕ್ಕೊಂದು ನಾವು ಲ ಅಧೋಗತಿ ಪ್ರಾಪ್ತಿ ಮಾಡತ್ತೀವಿ. ನಾವು ನಾವು ಖುದ್ದು ನಾವು ನಮ್ಮ ಜೀವನ ನಾವು ಸೋಂಚ್ ಮಾಡೇ ಇಲ್ಲ, ಸೋಂಚ್ ಮಾಡ್ಕೊಂಡಿಲ್ಲ, ನಮ್ಮ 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 ಜೀವನಕ್ಕೆ ನಾವು ನೋಡೇ ಇಲ್ಲ. ಯಾವಾಗ ನಮ್ಮ ಜೀವನ ನಾವು ಸೋಂಚ್ ಮಾಡಕ್ಕೆ ಕೊಡ್ತೇವೋ, ನಾ ಏನು ನಾ ಹುಟ್ಟು ಬಂದ ಜನ್ಮಕ್ಕೆ ಬಂದಿದ್ದ ಅರ್ಧ ಆಯುಷ್ ಹೋಯ್ತು, ಅರ್ಧ ಉಳೀತು, ಅರ್ಧ ನಾ ಏನು ಪ್ರಾಪ್ತಿ ಮಾಡ್ದೆ. ಮಾತನ್ನ ನಾವಿವತ್ತು ಓಕೆ, ಒಬ್ರ ಮಾತನ್ನ ಹೇಳ್ಬೋದು, ಒಬ್ರ ಕತೆ ಹೇಳ್ಬೋದು, ಅದು ಜೀವನದೊಳಗೆ ಅವನ ಕತೆ ಅವ್ನ ಮಾತು ಮನೆಗೆ ಹೇಳ್ಬೋದು, ಅಲ್ಲಿ ನಾಲ್ಕು ಮಂದಿ ಹೇಳಕ್ಕೆ ಭಾಳ ಚಂದ ಕಾಣಿಸ್ಬೋದು. ಬಳಿಕಂದ್ರೆ ನನ್ನೊಳಗೆ ನನಗೇನು ಬಂತೊಳಗೆ, ನನಗೇನು ಪ್ರಾಪ್ತಿ ಆಯಿತು, ನಾ ಏನು ಪ್ರಾಪ್ತಿ ಮಾಡ್ದೆ, ಈ ಲೋಕಕ್ಕೆ ನಾ ಏನು ಉಪಕಾರ ಮಾಡ್ದೆ, ಲೋಕದೊಳಗೆ ನಾ ಏನು ಹೆಸರು ಹೆಸರು ಬಿಡ್ರಿ, ನಾವು ಲೋಕಕ್ಕೆ ಏನು ಉಪಕಾರ ಮಾಡ್ದೆ, ಲೋಕಕ್ಕೆ ನಾ ಏನು ಕೊಟ್ಟ, ಪರಮಾತ್ಮದಿಂದ ಪರಮಾತ್ಮ ಎಲ್ಲ ಪರಮಾತ್ಮದಿಂದ ಬಳಿಕಂದ್ರೆ ಪರಮಾತ್ಮಂದ ನಾವು ಈಟ್ ಪರಮ ಪರಮಾತ್ಮ ತಿಂದು ನಾವು ಉಲ್ಟಾ ಈ ಪ್ರಕೃತಿ ನಾ ಏನು ಕೊಟ್ಟ, ನನ್ನ ಲೋಕ ಏನು ಉಪಯೋಗ ಆಯಿತು. ಹತ್ತ ಬೇಡ, ಒಂದು ಜೀವಾತ್ಮ ನಾವು ಏನು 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 ಮಾಡ್ದ, ಇದೊಂದು ನಮಗೆ ಯಾವ ಸೋಚ್ ಮಾಡಿ. ಹಾಂ, ನಮ್ಮ ಹೆಂಡತಿ ನಮ್ಮ ಮಕ್ಕಳು ನನ್ನ ಸಂಪತ್ತು ಇದು ಬೇರೆ, ಇದು ನನಗಾಗಿ ನಾವು ಮಾಡೋದು ರಾತ್ರಿ ನಾಯಿ ದುಡ್ಡು ದುಡ್ದು ನಾವು ಕತ್ತೆ ದುಡ್ಡು ದುಡ್ದು ನಾವು ಹಾಕ್ತೇವೆ, ಇದು ಬೇರೆ. ಅದರ ಜೀವನ ಅದ್ಭುತದ ಅದ್ಭುತದೊಳಗೆ ನಾವು ಏನು ಮಾಡ್ದೇವಿ, ಏನು ಖುಷಿ ತಂದೇವು ಅದ್ಭುತದೊಳಗೆ. ಹಾಂ, ಜಾತಿ ಬೇಡ, ಧರ್ಮ ಮನುಷ್ಯನ ಧರ್ಮ ತಿಳಿದ್ರು ಸಾಕಷ್ಟೇ. ಮಾನವನ ಧರ್ಮ ನಮ್ಗೆ ತಿಳಿದ್ರು ಸಾಕು, ಜೀವನ ಧನ್ಯ ಅಲ್ಲ ಸಾಧ್ಯ. ಮಾನವನ ಧರ್ಮ ನಮ್ಗೆ ತಿಳಿದ ಜೀವನದಾಗ ಅದ್ಭುತಿ ಪ್ರಾಪ್ತಿ ಅದ. ಮಂದಿ ಮೇಲೆ ಡಿಪೆಂಡ್ ಬೇಡ, ಮಂದಿಗೆ ಅಂಬೋದು ಬೇಡ, ಮಂದಿಗೆ ಆಡೋದು ಬೇಡ, ಮಂದಿಗೆ ಆಡ್ಸ್ಕೋದು ಬೇಡ. ಇವತ್ತು ನಾವು ಭಲೆ ಹೆಂಗೂ ಇರಲಿ, ನಾವು ಮಂದಿ ಮೇಲೆ ಡಿಪೆಂಡ್ ಇರ್ತೀವಿ. ಅವನೇ ಮಾಡ್ದ, ಆತೆ ಮಾಡ್ದ, ಇವನೇ ಮಾಡ್ದ, ಹಂಗನ ಇವಂಗನ, ಅವ ಹಂಗನ ಬೆಳಕ ನಾ ಹೆಂಗಿದ್ದ ಇದು ಸೋನ್ಸ್ಬೇಕಲ್ಲ. ಅವ ಹೆಂಗೋನ್ ಹನ ಅವ ಕಣ್ಣಿಕೆ ಮಾಡ್ತಾನ ತಿಲ್ಲವಲ್ಲ ತಿಂತಾನವ. ನಾ ಕಣ್ಣಿಕೆ ಮಾಡ್ತಿಲ್ಲ, ಲತಿ ತಿಳಿದಿಲ್ಲ. ಅವ ಹಂಗನ ಅವ ಹಂಗನ, ನಾ ಹಂಗಿಲ್ಲ ಹಿಂಗಿಲ್ಲ, ಬಟ್ ಅವನ ಬಳಿ ನಾ ಅಂಬದ ಯಾಕೆ, ಅವನೇ ನಾಲ್ಕು ಎಕರೆ ಕೊಡೋದು ಯಾಕೆ, ಅವನ ಬಳಿ ನಾವು ನಾಲ್ಕು ಮಂದಿ ಕುಂತು ಒಂಬದು ಯಾಕೆ? ಇದು ಚೆನ್ನ ಮಾತದ. ಮನುಷ್ಯಾಗ ಅಧೋಗತಿ ಪ್ರಾಪ್ತಿ ಆಗತ್ತದ. ಇದು ಅನ್ನ ಹೆಚ್ಚಿನ ಮಾತದ, ಇದು ಅಧೋಗತಿ ಪ್ರಾಪ್ತಿ ಅದ.
ಸುಮ್ ಕೊಡಲ್ಲ, ಆಗಲ್ಲ. ಥೋಡೆ ದಿನದಾಗ ರಿವರ್ಸ್ ಆಯ್ತದೆ, ಕಂಪಲ್ಸರಿ ಆಯ್ತು. ಪರಮಾತ್ಮ ನಾ ಇಲ್ಲ ಅಂತಿಲ್ಲ. ನೀನು ನಡಿ, ನಮ್ಮ ಅವಕಾಶ ಇಡೋದು, ನಾ ಇಟ್ಟಿದ್ದ, ನಾ ಹೆಂಗಿದ್ದ, ನಾ ಹೇಟ್ ಪ್ರೀತಿ ಏನು ಕೆಲಸ ಮಾಡಬೇಕು, ಏನು ಕಾರ್ಯ ಮಾಡಬೇಕು, ನಂದು ಏನದ, ಇದು ನಮ್ಗೆ ತಿಳಿತಲ್ವ ಜೀವನದಾಗ. ಇದೊಂದು ತಿಳಿತ ನಮ್ಮ ಜೀವನದಾಗ ಮನುಷ್ಯತ್ವ ಅಥವಾ ಮನುಷ್ಯತ್ವ ಆಗ್ಲಕ್ಕ ಜಡನೇ ಇಲ್ಲ. ನಮ್ಮ ನಾ ನಾ ಏನಿದ್ದ, ನಾ ಏನು ಮಾಡ್ಲಾಕ ಬಂದಿದ್ದ, ಏನು ಮಾಡಬೇಕು, ನಾ ಏನಿದ್ದ ಅಂತ ಇದೊಂದು ನಮ್ಗೆ ತಿಳಿತು ಜೀವನದೊಳಗೆ. ಬಾಕಿ ಅಂತ ತಿಳಿತಾವ. ಇದು ಫಸ್ಟ್ ತಿಳಿ, ನಾ ಏನಿದ್ದ, ನಮ್ಮಲ್ಲಿ ಏನದ, ಇದೊಂದು ನಮ್ ತಿಳಿತಂದ ಜೀವನದೊಳಗೆ ಜೀವನ ಧನ್ಯನೇ. ಅದ್ರ ನಾವು ಜೀವನದೊಳಗೆ ತಿಳಿಲಾಡ್ಸ್ಲಾಕ ಜೀವನದಾಗ ಅಜ್ಞಾನದೊಳಗೆ ಅದನ್ನ ಮಾತಾಡಿ ಅದನ್ನ ಕೆಲಸ ಮಾಡಿ ನಾವು ಜೀವನದಾಗ ದುಃಖ ಪ್ರಾಪ್ತಿ ಮಾಡ್ತೇವೆ. ಇದೇ ನಮ್ಮ ದುಃಖ ಕಾರಣ ಅದ. ಪುಣ್ಯಾತ್ಮಗಳೇ, ಜೀವನ ಇಂಥ ಜೀವನದ ಇದಕ್ಕೆ ನೀವು ಏನು ಏನು ಪಡಿತೀರೋ ಏನು ಪಡಿಸ್ತಿರೋ ಅದಕ್ಕೆ ಅದು ಪಡ್ಲಿಕ್ಕೆ ಸಾಧ್ಯ ಅದ, ಅದು ಉಳ್ಳ ಅದು ಸಿಗ್ಲಾಕ ಸಾಧ್ಯ ಅದ. ಈ ಲೋಕದಾಗ ಇದು ನಮ್ಗೆ ಸಿದ್ಧಿಲ್ಲ, ಸಿದ್ಧ ಆಗೋದಿಲ್ಲ, ಸಮಸ್ಯೆ ಇಲ್ಲ. ಈ ಲೋಕದಾಗ ಇದ್ದಂಥ ವಸ್ತು ನಮ್ಗೆ ಹರ್ ಚೀಜು ಸಿದ್ಧದ. ಸಿದ್ಧ ಆಗಂತ ಕಾರ್ಯನೇ ಮಾಡು, ಸಿದ್ಧ ಆಗಂತ ಆ ಕರ್ಮ ಮಾಡಂಥದ್ದು, ಇದು ಜೀವನ ಮಸ್ತದ. ಸಿದ್ಧ ಆಗಂತ ಕಾರ್ಯನ ಮಾಡಲಿಲ್ಲ ಜೀವನ ಅದು ತೇಜ್ನೆಸ್ ಆಯ್ತದ. ಪುಣ್ಯಾತ್ಮಗಳ, ಇವತ್ತು ನಾವು ಯಾರೇ ಕೈ ಬಾಟಿ ತೋರಿಸ್ಬೇಕಾಗಿಲ್ಲ, ಯಾರ ಮೇಲೆ ನಾವು ಬಟ್ಟಿಕ್ಬೇಕಾಗಿಲ್ಲ. ಬಟ್ ನಮ್ಮ ಮೇಲೆ ನಾವು ಇಕ್ಕರಿ, ನಮ್ಮಲ್ಲಿ ಏನೋ ಕಮ್ಮಿ ಇದೆ ನಮ್ಮಲ್ಲಿ ನೋಡಿ ಸೋಚ್ ಮಾಡಿರಿ, ನಮ್ಮೊಳಗಿದ್ದಂಥ ಕಮ್ಮಿ ತೆಗೆದು ಬಿಡಿಸಾಕ ಜೀವನ ಧನ್ಯ ಮಾಡೋಣ. ಯಾಕಂದ್ರೆ ಜನ್ಮ ಈಗ ಸಿಕ್ಕದ ಮತ್ತೆ ಸಿಗಲ್ಲ. ಇವತ್ತು ಅವ್ರದ್ದು ಇವತ್ತು ಅವ್ರದ್ದು ಇವ್ರದ್ದು ನಾವು ಮಾತು ಹೇಳ್ತೇವೆ ಬಳಿಕ ನಾಳೆ ಹೇಳೋಕ್ಕಾಗಲ್ಲ. ನಾಳೆ ಟೈಮ್ ಅರೆ ಬೇರೆ ಅದ, ನಾಳೆ ಸಮಯ ಬೇರೆ ಅದ, ನಾಳೆ ನಮ್ಮ ಕರ್ಮ ಭೋಗಿಸ್ಬೇಕಾಗ್ಯದ. ಇವತ್ತು ವರ್ತಮಾನದಾಗ ನಾವು ಏನು ಬಾ ಮಾಡ್ತೇವಲ್ಲ, ಮುಂದೆ ಭವಿಷ್ಯದಾಗ ಭೋಗಿಸ್ಬೇಕಾಗ್ಯದ. ಮುಂದೆ ಭವಿಷ್ಯದೊಳಗೆ ಅದೇ ಬರ್ತದೆ ಕರ್ಮ. ಆ ಕರ್ಮ ಭೋಗಿಸ್ಬೇಕಾದ ತಪ್ಪಲ್ಲ, ಭೋಗಿಸ್ಬೇಕಾಗ್ಯದ. ಆ ಕರ್ಮ ಭೋಗಿಸ್ ಟೈಮ್ನಾಗ ಇಲ್ಲಿ ಏನು ಅಡ್ಡಲ್ಲ ಸಾಧ್ಯ ಇಲ್ಲ. ವರ್ತಮಾನದಾಗ ಯಾವಾಗ ಬಾಳ್ತೇವೋ ಆ ವರ್ತಮಾನದ ಸ್ವಲ್ಪ ಎಚ್ಚರಾಗಿ ನಾವು ಜೀವನದಾಗ ಯಾವಾಗ ನಾವು ಬಾಳ್ತೇವೋ ಅದು ಭಾಳ ಮುಗುಲೆತ್ತರಕ್ಕೆ ಹೋಯ್ತದ. ಅದು ಭಾಗ್ಯ ಭಾಗ್ಯ ಹೆಂಗೆ ಬೆಳೀತಂತ ಕೇಳಿದ್ರೆ, ಎಲ್ಲಿ ಕುಂತ್ರೂ ಸುಗಂಧದ, ಎಲ್ಲಿ ಕುಂತ್ರೂ ಸುಗಂಧ ಮೂರ್ತಿ ಅದ, ಎಲ್ಲಿ ಕುಂತ್ರೂ ಅಪರೂಪದ, ಎಲ್ಲಿ ಕುಂತ್ರೂ ಅದ್ಭುತ ಅದ. ಇದು ನಮ್ಮ ಜೀವನಕ್ಕೆ ಇದು ನಾವು ಯಾವಾಗ ತಿಳಿಬೇಕು. ಮಂದಿ ಮೇಲೆ ಯಾವ ಕರ್ಮ ಕೈ ಮಾಡಲ್ದೆ ಜೀವನದಾಗ ನಾವು ಸ್ವಂತ ಕರ್ಮ ಮಾಡಿ ಜೀವನದಾಗ ಸಮಯ ನಾವು ವರ್ತಮಾನ ತಿಳ್ಕೊಂಡು ನಾವು ಯಾವಾಗ ನಡಿತೇವೋ ಜನ್ಮ ಸದ್ದೆಲ್ಲ ಸಾಧ್ಯ ಅದ. ಮಾನವ ಜನ್ಮ ಅಂದ್ರೆ ಅದ್ಭುತ ಅದ. ಇವತ್ತಿನ ವಿಷಯ ಏನಿತ್ತು ಅಂತ ಕೇಳಿದ್ರೆ ಏನಿತ್ತು? ಮನುಷ್ಯತ್ವ. ಇದು ನಮ್ಮ ಜೀವ ಜೀವನದೊಳಗೆ ನಮ್ಮ ಮನುಷ್ಯತ್ವ ಪಾಪ, ಇದು ಭಾಳ ಶ್ರೇಷ್ಠ ಮಾತು ನಮ್ಮ ತಿಳಿಲಿದು. ಇವತ್ತು ಹೊತ್ತಾಗ್ಯದ, ತಾವೆಲ್ಲ ಮಳೆ ಮೂಡಾಗ್ಯದ, ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ jai yallaling Siddhalinga Siddharama ತಮ್ಮೆಲ್ಲರ ಮನೆ ಸದಾ ಬರಲಿ, ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು.